ಹೌದ್.
ಇದು ಕಂಬಳಿ ಜೀವಂತ ಪೀಠ, ಇನ್ನು ಹುಲಿ ಚರ್ಮದ ಏನಪ್ಪಾ ಅಂತ ಕೇಳಿದ್ರ ಅದು ಸತ್ತ ಪೀಠ ಅಂತಕ್ಕಂಥದ್ದನ್ನು ಕೂಡ ಹೇಳಿದಳು.
ಹೌದ್.
ಕಂಬಳಿ ಹೆಂಗ ಜೀವಂತ ಪೀಠಪ್ಪ ಅಂತ ಕೇಳಿದ್ರ ಕುರಿ ಕೂದಲನ್ನ ಕತ್ತರಿಸ್ತೀವಿ, ಕತ್ತರಿಸಿ ಕಂಬಳಿ ನೇಯ್ತೀವಿ, ಕುರಿ ಜೀವಂತ ಇರ್ತದ, ಕೂದಲು ಮಾತ್ರ ಹೊರಗೆ ಬಂದಿರ್ತದ.
ಹಾ. ಹೌದಾ?
ಅದಕ್ಕೆ ನಾವೇನಂತ ಕರಿತೀವಿ? ಜೀವಂತ ಪೀಠ ಅಂತ ಕರಿತಾ ಇದೀವಿ.
ಹೌದ್ ಹೌದು.
ಹುಲಿ ಚರ್ಮಕ್ಕ ಯಾಕೆ ಸತ್ತು ಪೀಠ ಅಂತ ಕರ, ಹುಲಿಯನ್ನು ಕೊಂದ ನಂತರ ಅದರ ಚರ್ಮ ಎಲ್ಲಾ ಮಹಾರಾಜರ ಸ್ವಾಮಿಗಳು ಬಡ್ಡ್ಯಾಗ ಹಾಸ್ತಾರ.
ಹೌದ್.
ನಮ್ಮ ಜೀವಂತ ಪೀಠವನ್ನು ನಾವೆಲ್ಲಿ ಬಳಸ್ತೀವಪ್ಪ ಅಂತ ಕೇಳಿದ್ರ ಶಿವಸ್ಥಾನದ ಕೆಳಗಡೆ ಡೊಳ್ಳ ಡಗ್ಗ ತಾಳಗಳನ್ನು ನಾವೆಲ್ಲಿ ಇಡ್ತೀವಿ ಅಂತ ಕೇಳಿದ್ರ ಜೀವಂತ ಪೀಠ ಮೇಲೆ ಇಟ್ಟು ನಾವ್ ಇವತ್ತು ಏನ್ ಮಾಡ್ತೀವಿ ಅಂದ್ರ ಡೊಳ್ಳಿನ ಹಾಡಿಕೆ ಮಾಡ್ತೀವಿ.
ಶಿವಸ್ಥಾನ. ಹೌದ್. ಹೌದು.
ಅದಕ್ಕೆ ಕಂಬಳಿ ಜೀವಂತ ಪೀಠ ಅಂತ ಹೇಳಿ ನಮ್ಮ ತಂಗಿದ ವಾದ.
ಹೌದ್.
ಇಟ್ಟ ಇಲ್ಲ ಮತ್ತೇನ್ ಬೇರೆ ಐತೆ, ಮತ್ತೇನಾರ ಇದ್ರೆ ಹೇಳಿ ನಿಂದ. ಯಾಕಂದ್ರ ನೂತನವಾಗಿ ಸಾಹಿತ್ಯವನ್ನು ಬರದ ಕೋಲಾರದ ಹಣ್ಣ ಏನು ಕೋಲಾರದ ಹೆಣ್ಣಪ್ಪ, ಕೋಲಾರದ ಹಣ್ಣ ಬೆಕ್ಕಿನ ಕಣ್ಣ, ಏನು ನಿನ್ನ ಬಣ್ಣ ಯವ್ವ, ಏನ್ ಚಂದ ಹಾಡಿದೆಯವ್ವ.
ಹೌದ್. ಮೀನಾ. ಹ್ಮ್. ಏನಕ್ಕಿ ಬಾನ್ಯಪ್ಪ.
ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ರು ತಮ್ಮ.
ಹೌದ್.
ಪರ್ಸು ಕೋಲಾರ ಕೇಳಕತ್ತ ಕೇಳಕತ್ತ ಕೇಳ ಕಾಕ.
ಹ್ಮ್.
ಈಗ ಕಾಕ ಪ್ರಶ್ನೆ ಕೇಳ ಬಂದಂತ ಕಾಕ ನಂದು ಮುಗಿಸಿ ನಿನಗ ಕೊಡ್ತೀನ ಒಂದು ನಿಮಿಷನಲ್ಲಿ.
ಹಾ.
ಏನ್ ಹಾಡು ಅದ್ಭುತವಾಗಿರ್ತಕ್ಕಂಥ, ಬಹುಶಃ ಮ್ಯಾಜಿಕ್ ಮೈಲಾರಿ ಹಾಡಿಗೆ ಇನ್ನೊಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಯಾಕಂದ್ರೆ ಈಗ ಟ್ರೆಂಡ್ ಹಾಡದ, ಟ್ರೆಂಡ್ ಯಾವ್ದೈತೆ ಆ ದಾಟಿ ಹಿಡಿಯುವ ನಿನಗೆ ಇವತ್ತು ಧನ್ಯವಾದಗಳು.
ಹೌದಾ? ಹೌದ್.
ಅವ್ರು ಯಾವ್ದು ಹಾಡ್ತಾರ ನೋಡೋಣ. ಯಾಕಂದ್ರೆ ಕೇಳಿದ್ರ ಕಲ್ಮೇಶನು ಕೂಡ ಸಾಹಿತ್ಯಗಾರದಾನ, ನೀನು ಕೂಡ ಇವತ್ತು ಒಳ್ಳೆಯ ಸಾಹಿತ್ಯವನ್ನು ಬರೀತಕ್ಕಂಥ ಬಹುಶಃ ಸಂಕನಾಳ ಗುರುನಿಂಗ ಮಾಸ್ತರ್ ಅಮೋಘಸಿದ್ಧನ ಮಠಮನಿ ಒಳಗ ಸರಿ ಸಾಟಿಯಾಗಿ ಯಾರಿಗೆ ಬರಿತಿದ್ರ ಅಲ್ಟಾಳ ಕಲ್ಮೇಶಿಗೆ ಬರಿತಿದ್ದ.
ಹೌದ್.
ಇವತ್ತು ಸಂಕನಾಳ ಗುರುನಿಂಗನ ಶಿಷ್ಯಮಗಳಿದ್ರು ಕೂಡ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಸರ್ವಿಸ್ ಅಂತ ಹೇಳ್ತಾ ಇದೀವಿ.
ಹೌದ್.
ಸುಮಾರಾಗಿ ನಾನು ನೋಡಾಕಾಗೆ ಹದಿನೆಂಟು ವರ್ಷ ಆಗಿರ್ಬೇಕು ಈಗ ತಂಗಿ ಹಾಡಾಕತ್ತಿ. ಬಹುಶಃ ಎಲ್ಲ ಬದ್ದಾಗ ಮ್ಯಾಳಗಳೆಲ್ಲ ಒಳಗೆ ಕಡೆ ಕಡೆ ಹೋಗಿ ಅವು ಯಾನೋ ನೀವೇನು ಟಾಟಾ ರತನ ಅಂದ್ರೆ ಯಾರು ಏನಂದ್ರು. ಮತ್ತೆ ಇನ್ನೊಬ್ಬ ಅಂದ ಆಚೆ ಕಡೆ ಏನಂತ ಕೇಳ ಅಜಯ್ ಏನ್ ಹೇಳಿದಪ್ಪ ಅಂತ ಕೇಳಿದ್ರ ಸಿ ಸಿ ಏನು ಏನು ಸಮಿಟ್ ಅಂತ ಹೇಳಿದೆ, ಏನು ಯಾವ ಸಮಿಟ್ ಹೇಳಿದಪ್ಪ?
ರಿಟೈರ್ಮೆಂಟ್ ಅದು. ಹ್ಮ್.
A C C cement.
ಏಶಿಶಿ. ಹ್ಮ್.
ತಮ್ಮ ಈಕಿ ಹಾಡಂದ್ರ ಹಂಗತಿ ನೀಟದ ಹೆಸರು ಬರಬರೀತಿ.
ಹ್ಮ್.
ಎ ಸಿ ಸಿ ಸಮಿಟ್ ಹಾಕಿ ಪಾಯ ಬಡ್ದ ನೂರು ವರ್ಷ ಬಿಲ್ಡಿಂಗ್ಗಳಿಗೆ ಆಡೋದಿಲ್ಲ. ಹಂಗ ನಿನ್ನ ಹಾಡ ಆಗ್ಬೇಕಂತ ಹೇಳಿ ನಿನಗ ಅವ್ರ ಅಂದಾರ ತಂಗಿ ತಪ್ಪು ತಿಳ್ಕೊಬಾರ್ದು ನೀನು.
ಹೌದ್.
ಹಂಗಂತ ಕೇಳಿದ್ರ ಹಸಿಗು ಆಡ್ಯಾಗ ಹಳ್ಳು ಒಗದಂಗ ನಿನ್ನ ಹಾಡಿಕೆ ಆಗ್ಬೇಕು ಶಾಂತಕ್ಕಂತ ಹೇಳಿ ಎಲ್ಲರದು ಅಭಿಪ್ರಾಯದ. ಬಹಳ ಸುಂದರವಾಗಿ ದಾಟಿ ರಾಗ ತಾಳಲಯ ಬದ್ಧವಾಗಿ ಬಹಳ ಸಿಸ್ಟಮೆಟಿಕ್ ಅವ್ರ ತಾಳಿನವ್ರು ಜಿಗದಾಡಿ ಹಾಡ್ತಾರೋ ಸ್ಟೇಜ್ ಮುರಿದು ಏನತ್ತಾವ ಪಾಪ ಮೆತ್ತ ಹಾಡಾಕತ್ತಾವ. ಏ ಮುತ್ತಪ್ಪನ ನೀ ತಣ್ಣಗ ಮಾಡಿ ಬಿಟ್ಲೆ ಮೊದಲನೇ ಸಂದಿಗೆ ಅವ್ರನ್ನ.
ಹೌದು.
ಅಲ್ಲ ಅವ್ರು ಜಿಗದಾಡ್ಲಾಗ ಅದು ಹೊಡಿತಾರತ್ ನಾವು ನೋಡ್ರಿ ಏತಮ್ಮ ಇನ್ನೊಂದ್ ಸಂದಿಗೆ ನಿಮ್ಮದು ಏನದ ನೋಡಿ ತಾಳಿನವ್ರ ನಿಮ್ಮದು ಏನು ಕಲೆ ಐತೆ ಅನ್ನತಕ್ಕಂಥದ್ದನ್ನು ವ್ಯಕ್ತಪಡಿಸ್ಬೇಕು.
ಹಾ. ಹೌದ್.
ಇಲ್ಲಿ ಹೆಂಗ್ ನೋಡಿ ಡೊಳ್ಳಿ ನಾವ ನಾವ್ ಯಾರು ತೊರ್ವಿ ಅನಿಲ್ ಹೆಂಗ ಬಾರ್ಸನ್ಲ ಹಂಗ ಏನಾಗ್ಬೇಕಾರ ಮುಂದಿನ ಸಂದಿಗೆ ನಿಂದ ಆಗ್ಬೇಕು.
ಅನಿಲ. ಹೌದ್. ಹೌದಾ?
ಸಂತೋಷ ಆ ಕಡೆ ತಿಕೋಟದವ ಡಗ್ಗದವ ಬಂದಾನ, ಈ ಕಡೆ ಡಗ್ಗದವ ಬಂದು ಏ ತಮ್ಮ ಒಂದಿಟ್ಟು ಸೈಡ್ ಹೊಡಿಬೇಕಲ್ಲ ಒಂದಿಟ್ರಿ ಇಕ್ಕಲು ಮಾಡ್ಲಿಲ್ಲ.
ಹಾ.
ಮುಂದಿನ ಸಂದಿಗೆ ನೋಡೋಣ ನಿಂತ ಹೆಂಗದ. ದಯಮಾಡಿ ಎಲ್ಲ ಹಣವನ್ನ ಸ್ವೀಕಾರ ಮಾಡ್ಬೇಕು ನಮ್ಮ ನಮ್ಮ ಶಾಂತಕ ತಂಗಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹೌದ್.
ಸರ್, ಇವ್ರು ಹೇರ ಎಲ್ಲಾರು ಅವ್- ಆ- ಎಲ್ಲ ಹರ್ಯಾಣ ಸದ್ಯಲ್ಲಿ ಹೊಡಿದ, ಮಲಕಾರಿ ಸದ್ಯಲ್ಲಿ ಹೊಡಿದ, ಅದು ಗೊತ್ತೈತಿ.
ಹ್ಞೂ
ಪರಮಾತ್ಮ ದಡ್ಡಕ್ಯೋ, ಪರಮಾತ್ಮ ದಡ್ಡಕ್ಯೋ, ಪಾರ್ವತಿ ದಡ್ಡಕ್ಯೋ, ವಿಷಯ ಪಾರ್ಕ್ ಆಗ್ಬೇಕು.
ಹಾ
ಪಾರ್ವತಿ ದಡ್ಡಕ್ಯೋ, ಪರಮಾತ್ಮ.
ಅವ್ವ ದೊಡ್ಡವ, ಅಪ್ಪ ದೊಡ್ಡವ.
ಅದು ಇರ್ಲಿ ಸರ್, ಮುಗಿಸ್ಬಿಡ್ರಿ. ಓಕೆ ಸರ್, ಇರ್ಲಿ ಕಕ್ಕ ನಡಿ. ಓಕೆ, ಅವಂದು ಬರಬರಿ ಐತಿ. ಏನ ಪರಮಾತ್ಮ ದೊಡ್ಡವೋ ಏನ ಪಾರ್ವತಿ ದೊಡ್ಡಕ್ಕಿ?
ಹಾ
ಈ ಸಂದಿನ್ಯಾಗ ಪಾರ್ವತಿನ ದೊಡ್ಡಕ್ಕಿ. ಯಾಕಂತ ಕೇಳ, ಪರಮಾತ್ಮನ ತಲಿ ಮ್ಯಾಲ ಗಂಗಾ ಬಂದು ಕೂತಾಳಂದ್ರ ಗಂಗಾ ಶ್ರೇಷ್ಠ, ಇವ ನೀ ಹಾಡಿದ ಶ್ರೇಷ್ಠ ನಿನ್ನ ಸಂದಿನ್ಯಾಗ. ಇನ್ನು ಪರಮಾತ್ಮನ ಬದಲು ಆ ಕಡೆ ಅವ್ರು ಏನ್ ಹೇಳ್ತಾರೆ ಹೇಳ್ತಾರೆ, ಎಲ್ಲ ಸ್ವೀಕಾರ ಮಾಡ್ಬೇಕಂತ ಹೇಳಿ ತನ್ನಲ್ಲಿ ವಿನಂತಿ.
ಹೌದ್. ಹಾ ಹೌದು.
ಒಂದೊಳಗ ಅಂಬಿಗೆ ಹೇಳ್ತಾನ, ನನಗ್ ಹೊಯ್ಯಾಕಾಗೋದಿಲ್ಲ, ಟೈಮ್ ಆಗೈತೆ ತಿಳಿದ ಅಂಬಿಗೆ ಏನ್ ಮಾಡ್ತಾನ ಅಂತ ಹೇಳಿ ತನ್ನ ನಾವನ್ನು ತೆಗೆದುಕೊಂಡು ಹೋಗಿಬಿಡ್ತಾನ.
ಏನಂತ್ರಿ? ಹೌದು.
ಅವಾಗ ಗುರುವಿಗೆ ಚಾಕ್ರಿ ಮಾಡ್ಲಿಕ್ಕೆ ಸಿದ್ಧ ಮಾಳಿಗರ ಹನ್ನೆರಡು ಸಾವಿರ ದಂಡನ್ನು ತೆಗೆದುಕೊಂಡು ಇನ್ ಹೆಂಗ್ ದಾಟುದಪ್ಪ ಅಂತ ತಿಳಿದ ಕಂಬಳಿ ಹಾಸ್ತಾನ ಹೊಳ್ಯಾಗ ನೀರಿನ ಮೇಲ ಹನ್ನೆರಡು ಸಾವಿರ ದಂಡನ ಕುಣಿಸ್ತಾನ.
ಹಾ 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 ಹೌದ್.
ಕಂಬಳಿ ಹಾಸಿ ಭಂಡಾರ ಒಗದ ಚಾಂಗವಲೋ ಒಂದು ಕರ್ಸಿದ್ಗೆ ಏನ್ ದಾಟಿಸ್ತಾನಲ್ಲ, ಸಾಕ್ಷಾತ್ ಹೋಗಿ ಏನಪ್ಪಾ ಅಂತಾರೆ, ಕ್ವಾನಗನೂರದಾಗ ಡಂಕನಾಡ ದೈಗೊಂಡಗೌಡ ಹಬ್ಬಕ್ಕೂ ಹೋಗಿ ಹಸಿರಿ ಹಚ್ಚಿದ ಯಾರತ್ಕರೆ ನಮ್ಮ ಅಪ್ಪ ಸಿದ್ಧ ಮಾಳಿಗರಾಯ ಎದುರಿ ಮೇಲೆ ದಾಟಿದಂತ ಕೇಳಿದ್ರ ಕಂಬಳಿ ಹಾಸಿ ಅಲ್ಲಿ ಏನ್ ಮಾಡ್ಯಾನಂದ್ರೆ ಕಂಬಳಿ ಒಂದನ್ನು ಬಂದಿಲ್ಲ, ಕಂಬಳಿ ಹಾಸಿ ಭಂಡಾರ ಒಗದಾಗ ಅಂದ್ರ ಭಂಡಾರ ಕಂಬಳಿ ಒಂದನ್ನು ಬಿಟ್ಟು ಒಂದಿಲ್ಲ ಅನ್ನೋದು ಸಿದ್ಧ ಮಾಳಿಗರಾಯ ಅಂದ ಏನ್ ಮಾಡ್ಯಾನಂತ ಕೇಳ ತೋರಿಸಿದಂತಕ್ಕಂಥ ವಿಷಯನ ನಮ್ಮ ತಂಗಿ ಬಹಳ ಸುಂದರವಾಗಿ ಹೇಳಿಯುವ ನಿನಗೆ ಧನ್ಯವಾದಗಳನ್ನು ಈ ಸಮಾರಂಭದಲ್ಲಿ ಅರ್ಪಿಸ್ತಾ ಇದ್ದಾನೆ.
ಹೌದ್. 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 ಇಲ್ಲ ಹೌದು. ಹೌದ್. ಹೌದು.
ಅದಕ್ಕೆ ಯಾಕಂತ ಕೇಳಿದ್ರೆ ಕಂಬಳಿ ಸಾಮಾನ್ಯ ತೆಗೆದಲ್ಲ, ಇದು ಜೀವಂತ ಪೀಠ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ.
ಹೌದ್.
ಕಂಬಳಿ ಎಲ್ಲೆಲ್ಲಿ ಉಪಯೋಗ ಆಗ್ತೈತೆ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ವಿ. ಪ್ರತಿ ಒಂದು ಕಾರ್ಯಕ್ರಮ ನಡೆದ್ರ ಇವತ್ತು ಮನಿ ಹೊಸಾದ ಉದ್ಘಾಟನೆ ನಡೆದೈತಿಪ್ಪ ಅಂತ ಕೇಳಿದ್ರ ಪ್ರಥಮವಾಗಿ ಕಂಬಳಿನ ಬೇಕು.
ಬೇಕು.
ಕಂಬಳಿಯಿಂದ ಏನ್ ಮಾಡೋದಿಲ್ಲಪ್ಪ ಅಂತ ಯಾವುದೇ ಇವತ್ತು ಒಬ್ಬ ಹೆಣ್ಮಗಳು ಬಂದಾಳಪ್ಪ ಅಂತ ಕೇಳಿದ್ರ ತೋರ್ಸ್ಬೇಕಾಗೈತೆ ಅಂದ್ರೆ ಕಂಬಳಿ ಮೇಲೆ ಕುಣಿಸಿ ತೋರ್ಸೋ ಪದ್ಧತಿ ನಮ್ಮ ಹಿರಿಯರ ಕಾಲಕೀರ್ತಿದಿಂದ ಬಂದದ.
ಹೌದು.
ಅದ್ರ ಮೇಲೆ ಯಾಕೆ ತೋರಿಸ್ತಾರ ಅಂತ ಕೇಳಿದ್ರ, ಇವ ಜೀವಂತ ಪೀಠ ಮೇಲೆ ಕೂತು ನಿನ್ನನ್ನ ನೋಡು, ನಿನ್ನ ಮುಂದೆ ಬಾಳ್ವೆ ಏನಾಗ್ತೈತೆ ಕೇಳಿದ್ರೆ ಬಂಗಾರ ಆಗ್ತೈತೆ ಅಂತಕ್ಕಂಥದ್ರ ಮೇಲೆ ಇದು ನಮ್ಮ ಕಂಬಳಿ ಎದ್ರ ಸಂಕೇತಪ್ಪ ಅಂತ ಕೇಳಿದ್ರ ಒಳ್ಳೆಯ ಸಮೃದ್ಧಿ ಸಂಕೇತ.
ಯಾಕ್ರಿ? ಹೌದ್.
ಅದಕ್ಕಾಗಿ ಹುಲಿಜಂತಿ ಮಾಳಿಗರಾಯನು ಕೂಡ ಏನ್ ಮಾಡ್ಯಾನಂದ್ರ ಕಂಬಳಿಯನ್ನು ಬೀಸಿ ಮಳಿ ಕರೆದಾನ.
ಹೌದು.
ಅದೇ ತೆರನಾಗ ಭಕ್ತ ಕನಕದಾಸ, ಕನಕದಾಸನು ಕೂಡ ಏನ್ ಮಾಡಿದಾನಪ್ಪ ಅಂತ ಕೇಳಿದ್ರೆ ಒಮ್ಮೆ ಉಡುಪಿ ಕೃಷ್ಣಗೆ ಹೋಗೋಕ್ಕಿಂತ ಪೂರ್ವದಲ್ಲಿ ನಡು ಒಂದು ಗ್ರಾಮ ಹತ್ತದ.
ಹಾ.
ಆ ಗ್ರಾಮ ಹತ್ತಿದೊಳಗ ಆ ಗ್ರಾಮದೊಳಗೆ ಏನಾಗಿರ್ತದ ಅಂತ ಕೇಳಿದ್ರ ಬರಗಾಲ ಬಿದ್ದಿರ್ತದ. ಬರಗಾಲ ಬಿದ್ದ ಹೊತ್ತಿನೊಳಗೆ ಎಲ್ಲಾರು ಡೊಳ್ಳು ಬಡಿತಿರ್ತಾರ, ಡೊಳ್ಳು ಬಡಿತಿರ್ತಾರ.
ಹೌದ್.
ಭಕ್ತ ಕನಕದಾಸ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರ ಅವನನ್ನು ಕೂಡ ಡೊಳ್ಳು ಬಡಿಲಿಕ್ಕೆ ಪ್ರಾರಂಭ ಮಾಡ್ತಾನ.
ಹೌದ್ ಹೌದು.
ಅವನನ್ನು ಕೂಡ ಡೊಳ್ಳು ಬಡಿಲಿಕ್ಕೆ ಪ್ರಾರಂಭ ಮಾಡ್ತಾನ. ಹೆಗಲಿ ಮೇಲೆ ಕಂಬಳಿ ಇರ್ತೈತಿ, ಡೊಳ್ಳು ಕಂಬಳಿಯನ್ನು ತೆಗೆದುಕೊಂಡು ನಡಿಗೆ ಕಟ್ಟಿ ಅದ್ರ ಮೇಲೆ ಡೊಳ್ಳು ಕಟ್ಟಿ ಏನ್ ಮಾಡ್ತಾನಂತ ಕೇಳಿದ್ರ ಡೊಳ್ಳನ್ನು ಬಾರಿಸ್ಲಿಕ್ಕೆ ಪ್ರಾರಂಭ ಮಾಡಿದ. ಅಲ್ಲಿ ಜನ ಎಲ್ಲ ಬೇರೆ ಕಡೆ ಹೋಗ್ಬೇಕಂತೇಳಿ ಇನ್ನೇನೋ ವಲಸೆ ಹೊಂಟಿದ್ರು.
ಹೌದು.
ನೀರಿಲ್ಲ ಅಂತ ತಿಳಿದ ಕಂಬಳಿ ಕಟ್ಟಿ ಡೊಳ್ಳು ಬಾರಿಸಿ ಮಳಿ ಕರೆದ ಯಾರಂತ ಕೇರ ಭಕ್ತ ಕನಕದಾಸ ಅಂತಕ್ಕಂಥ ಇತಿಹಾಸನು ಕೂಡ ನಾವು ನೋಡಿದೀವಿ.
ಹೌದು.
ಅಂದ್ರೆ ಇವೆಲ್ಲ ಶಿವಸ್ಥಾನದ ಏನದಾವ ಅಂದ್ರೆ ಈ ಒಂದನ್ನು ಬಿಟ್ಟು ಒಂದಿಲ್ಲ, ಒಂದನ್ನು ಬಿಟ್ಟು ಒಂದಿಲ್ಲ ಅಂತ ವಿಷಯವನ್ನು ಬಹಳ ಮಾರ್ಮಿಕವಾಗಿ ಸುಂದರವಾಗಿ ಮಾತನಾಡಿರ್ತಕ್ಕಂಥ ನಮ್ಮ ಹಡಲಗೇರಿಯ ಶಾಂತಾ ತಂಗಿಗೆ ಜಾತ್ರಾ ಕಮಿಟಿ ವತಿಯಿಂದ ಅಭಿನಂದನೆಗಳು ಸಲ್ಲಿಸಿ ಈಗ ಮಂಗಳಾರತಿ ಮಾಡಿಬಿಡೋಣ ಸರ್.
ಇಲ್ಲ,
ಬೇಳೆ ಆಗ್ಯದ, ಜನ ಕಡಿಮೆ ಅದ. ಯಾರ ಕಲ್ಮೇಶ್ ಒಂದ್ ಚಾಲ ಹಾಡ್ಲಿದ್ರೆ ಇವ್ ಒಟ್ಟು ಯಾರ್ಯಾರೇ ಒಟ್ಟು ಒಂದ್ ಚಾಲ ಹಾಡಿ ಮಂಗಳಾರತಿ ಮಾಡ್ಯಾರ. ಓಕೆ ಸರ್. ತಂಗಿ ನೀನೇ ಇನ್ನೊಂದು ಹಾಡಿ ಮಂಗಳಾರತಿ ಮಾಡಿ ಅಂತಕ್ಕಂಥ ಹೊಸಾದ ಬರ್ದಾಳತ್ ನೋಡಿ ಶಾಂತಕ್ಕೆ ಹೊಸಾದ, ಯಾಕಂದ್ರೆ ಸಾಹಿತ್ಯಗಾರ ಹೊಸದಾಗಿ ಆಗಿದಾರ, ಹೊಸ ಚಾಲ ಬರ್ದಾಳಂತ ಅವಿ ಅದು ಯಾವ್ದೋ ದಾಟಿ ಇದ್ರು ನಡೀತೈತಿ. ಹಾ ಹಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ದಯವಿಟ್ಟು ಯಾಕೆ ಕೇಳಿದ್ರೆ ನೀವು ಯೂಟ್ಯೂಬ್ದವ್ರು ನೋಡಿ ನಾವೆಲ್ಲ ದಗದಾನ ಬಿಟ್ಟಿವು, ಸುಳ್ಳಲ್ಲ.
ಹಾ ಹೌದ್.
ಯಾಕೆ ಕೇಳಿದ್ರೆ ನಿಮ್ಮ ನೋಡಿದ್ರೆ ನಾವು ಹಾಡಂಗ ಅನಿಸ್ತೈತಿ, ದಗದ ನೋಡಿದ್ರೆ ಬಿಟ್ಟು ಓಡಂಗ ಅನಿಸ್ತೈತಿ.
ಹಾ ಹೌದು
ಯಾಕಂತಂದ್ರೆ ಇಡೀ ಕರ್ನಾಟಕದೊಳಗ ಕಲಾವಿದರನ್ನ ಬೆಳೆಸೋರು ಯಾರಪ್ಪ ಕೇಳಿದ್ರೆ ಯೂಟ್ಯೂಬ್ದವ್ರೆ.
ಹೌದು ಹೌದು
ದಯವಿಟ್ಟು ಯಾಕಂತಂದ್ರೆ ಮೊದಲ ಬಿಜ್ಜರಿಗೆ ಅವರು, ಇಂಗ್ಲೇಶ್ವರದವರು, ನಿಡೋನಿಯವರು, ಶಿರಡೋಣದವರು, ಲಮಾನಟ್ಟಿಯವರು, ಮನ್ಮಿ ಮಹಾರಾಜರು, ಕಂದಲಗಾಯಿ ಬೀರಪ್ಪ ಮಾಸ್ತರು, ಸಂಕನಾಳ್ ಗುರ್ಲಿಂಗ, ನಾನು ಕೂಡ ನೀವು ಯೂಟ್ಯೂಬ್ ಬರೋಕ್ಕಿಂತ ಮೊದಲು ನಾವು ಸ್ವಲ್ಪ ತಿರುಗಾಡ್ತಿದ್ದೀವಿ.
ಹೌದು.
ನಮ್ಮ ಶಾಂತಕ್ಕ ಈಗ ಏನು ಬಂದೈತ್ಲೆ ಕಂಪನಿ, ಇದೆಲ್ಲ ನಿಮ್ಮ ಆಧಾರ ಮ್ಯಾಗ ಐತಿ.
ಹಾ
ನೀವು ಎಂದ ಅದನ್ನು ಯೂಟ್ಯೂಬ್ ಸ್ವಿಚ್ ಆಫ್ ಮಾಡ್ತಿರ್ಲಿ, ಅವರು ಸ್ವಿಚ್ ಆಫ್ ಹಾಕಾರ. ಯಾಕೆ ಕೇಳಿದ್ರ ಈಗಿನ ಎಬ್ಸು ಮಂದಿನೂ ಕೂಡ ಜನಪದ ಒಂದು ಲೋಕದೊಳಗ ಒಂದ್ ದಿವ್ಸನಾಗ ಸ್ಟಾರು ಹಾಕಾರ, ಹೀರೋನು ಹಾಕಾರ, ಒಮ್ಮೆ ಜೀರೋನು ಹಾಕಾರ.
ಹೌದು.
ಅದಕ್ಕೆ ದಯವಿಟ್ಟು ಏನಾದರೂ ಹಾಡು ಮುಂದ ಮಾತಾಡೋ ಮುಂದ ನಮ್ಮ ತಂಗಿಗೆ ನಾವಾಗಲಿ ಅವ್ರು ನಮಗಾಗಲಿ ಮತ್ತು ಗಂಟಿ ಸರ್ ನಿರ್ಣಾಯಕರಾಗಿ ಯಾಕಂದ್ರೆ ಸೇವೆ ಮಾಡ್ಲಿಕ್ಕೆ ಬಂದಾರ, ಅವ್ರಿಗಾದ್ರೂ ಕೂಡ ನಾವು ಏನಾದ್ರು ತಪ್ಪು ಮಾತಾಡ ಮಾತಾಡಿದ್ರ ಈ ದೈವಕ್ಕೆ ಏನಾದರೂ ಒಂದಿದ್ರು ಕೂಡ ಎಲ್ಲ ತಪ್ಪನ್ನ ಕ್ಷಮಿಸಿ ಈ ತಂಗಿ ಒಂದು ಚಾಲ ಹಾಡ್ತಾಳ, ಎಲ್ಲರೂ ಕೂಡಿ ಮಂಗಳಾರತಿ ಮಾಡೋ ಅಂತ ಹೇಳಿ ಅನಂತ ಕೋಟಿ ಧನ್ಯವಾದಗಳು ಬಂದು.
ಓಕೆ.
ಇಲ್ಲಿ ತಂಗಿ ಹಾಡ್ತಾಳ ಕಪ್ರಿ, ಯಾಕಂದ್ರೆ ತಂಗಿ ಒಂದು ಮಾತಂದಾಳ, ನೀ ಹಂಡಿದ್ದೆ ಅಂದ್ರ ನಾ ಹಂಚಿಕದನಂದಾಳ ಆಕಿ, ನೀನು ದನ ಕಾದಿ ಅಂದ್ರ ನಾನು ತುಸು ಕಾದಿನಂದಾಳ, ನೀ ಮೂವತ್ತು ಐದು ವರ್ಷ ಸಾಹಿತ್ಯ ಬರ್ದಿ ಅಂದ್ರೆ ನಾ ಏಳೆಂಟು ವರ್ಷ ಸಾಹಿತ್ಯ ಬರ್ದಿ ಅಂದಾಳ.
ಹಾ
ಯಾಕಂತಂದ್ರೆ ನಾವು ಕಲಗಾರಾಗಿ ಕಲ್ಮೇಶ್ ಮಾಸ್ತರ್ ಗಂಡಸ್ ಮನುಷ್ಯ ಆಗಿ ಸಾಹಿತ್ಯ ಬರೆದು ಹಾಡು ದೊಡ್ಡ ಮತ್ತಲ್ಲ, ಹೆಣ್ಮಗಳಾಗಿ ಐದಾರು ವರ್ಷದೊಳಗೆ ನನ್ನ ಸರಸೈಟಿ ಸಾಹಿತ್ಯ ಬರೆದು ಕಲೆ ಒಳಗೆ ಬೆಲೆ ಪಡೆದಿರ್ತಕ್ಕಂಥ ಮರಾಠ ಸಮಾಜ ಉಳಿದ್ರು ಕೂಡ ಅವ್ರು ಅನಂತ ಕೋಟಿ ಧನ್ಯವಾದ ಐತಿ, ಗ್ರೇಟ್ ಗ್ರೇಟ್ ಅಂತ ಹೇಳ್ತಾರೆ.
ಹೌದ್. ಓಕೆ.
ಮತ್ತೆ ಇನ್ನೊಂದು ಮಾತಾಡ್ ತಂಗಿ, ನಮ್ಮ ಜೋಡಿ ಹಾಡೋರು ಬ್ಯಾರೆ ಅದಾರ, ಹಿಂಗ್ ಮಾಡಿ ಬಿಡಬೇಡ ತಂಗಿ ನನ್ನ ಕೈಯ.
ಆ ನನ್ನ ಜೋಡಿ ಯಾರೂ ಇಲ್ಲ, ಇಡೀ ಕರ್ನಾಟಕ ಮರ ಇರ್ತಕ್ಕಂಥ ಎಲ್ಲಾರು ನನ್ನ ಜೋಡಿ ಹಾಡವ್ರೆ.
ಹೌದ್.
ನಾ ಒಬ್ಬನ ಮ್ಯಾಳಿಗೆ ಸೀಮಿತ ಇಲ್ಲ.
ಇದು
ನನಗೆ ಹಡಗರಿ ಶಾಂತಾಕನು ಬೇಕೇ, ಕೊಳೂರಿಗೆ ಸಿದ್ದಮ್ಮನೂ ಬೇಕೇ, ಕಲಬುರಗಿ ಲಕ್ಷ್ಮೀ ನಂದಿನಿ, ಮೊಗಳಾಳ ಸುಮಿತ್ರ, ಬಸನಾಳ ಸುಚಿತ್ರ, ಕೆಂಪಟ್ಟಿ ಯಾರು ರಕ್ಷಿತಾ, ಕರಜಗಿ ಬೌರವ್ವ, ಇನ್ನೂ ಯಾರಾದ್ರೂ ಕಲಾವಿದರದಾರ.
ಹಾ ಬೇಕೇ, ಹಾ ರಕ್ಷಿತಕ್ಕ,
ಪ್ರತಿಯೊಬ್ಬರು ನಮ್ಮ ತಂಗುಗಳು ನಮಗೆ ಜೋಡಿ ಹಾಡವ್ರೆ. ನಮ್ಮ ಸಿದ್ಧಮುತ್ಯನ ಮಟ್ಟ ಮನೆ ಎಲ್ಲ ನಮ್ಮದೇ.
ಹೌದು.
ನಾವು ಯಾವ ಮೇಳ ಇದು ಗಂಟಿ ಸರ್ ಮೇಳ ಹಿಂಗೆ ಮಾತಾಡೋರಲ್ಲ. ನಾವು ಎಷ್ಟು ಮೇಳ ಐತಿ ಡೊಳ್ಳಿನ ಸಂಘದವ್ರ ಜೋಡಿ ಎಲ್ಲಾರ ಜೋಡು ನಮ್ಮ ಆಯುಷ್ಯರ ಮಟ್ಟ ನಾ ಪ್ರೀತಿಯಿಂದ ಆಲಿಸಿ ಹೋಗ್ತಂದ್ರೆ ತಗೊಂಡು ದೈವಿಕ ಅಂತ ಬಂಧುಗಳೇ.
ಹೌದು ಹೌದು.
ಗುಳಿ ಈ ಕಡೆ ಇದ್ದಾವ ತಿಕೋಟಿ ಸಂತೋಷ ತಮ್ಮ ಡಗ್ಗಾದವ್ರು. ನೀವ್ ಎಟ್ಟು ಜಿಗದಾಡಿ ಬಾರಿಸ್ತೀರಿ ಬಾರಿಸ್ರಿ, ಯಾರ್ದು ಹೆಂಗ ಅನ್ನೋದು ಯೂಟ್ಯೂಬ್ದಾಗ ನಾಳೆ ಗೊತ್ತಾಗ್ತದ. ನಾಳೆ ನಿಮ್ಮ ಕಲೆ ಏನು ಅನ್ನೋದ ನಾಡಿನ ತುಂಬೆಲ್ಲ ಬಿತ್ತರಿಸ್ತಕ್ಕಂತ ಆರು ಜನ ಬಂದಿದ್ದಾರೆ ಯೂಟ್ಯೂಬ್ದವ್ರು. ಅಳಗವಾಡಿ ಗ್ರಾಮದಾಗ ಯಾರ್ಯಾರು ಹೆಂಗ ಡೊಳ್ಳಿ ನಾಡ ಹಾಡೇರಿ, ಏನೇನು ಮಾತಾಡೇರಿ, ಹೆಂಗ ತಾಳ ನುಡ್ಸೇರಿ, ಹೆಂಗ ಡೊಳ್ಳು ಬಡ್ದಾರಿ. ವಿಶೇಷವಾಗಿ ನಾಳೆ ಎಲ್ಲ ನಾಡಿನ ತುಂಬೆಲ್ಲ ಬಿತ್ತರಿಸ್ತಕ್ಕಂಥ ಯೂಟ್ಯೂಬ್ ಅನ್ನೋರು ಬಂದ್ರೆ ಅಣ್ಣ ಒಟ್ಟ ಬಿಡ್ಬೇಡ್ರಿ ಯಾರನ್ನು. ಯಾರ್ಯಾರು ಹೆಂಗೆ ಹೆಂಗೆ ಹಿಡಿತಾರೆಲ್ಲ ಕಾಣಬೇಕು ನಾಳೆ ಅದ ಮರ್ತಾನ. ನೀ ಹಿರಿ ಕಲಾವಿದ ಇದೆಯಪ್ಪ ಯೂಟ್ಯೂಬ್ದವ, ಹಾಲಪ್ಪ ನೀವು ಹೆಂಗ್ ಮಾಡ್ತೀರಿ ನೋಡು, ಅದನ್ನೆಲ್ಲ ಸಂಭಾಳಿಸ್ಬೇಕು. ಈ ಡೊಳ್ಳು ಬಾರಿಸ್ತಕ್ಕಂಥ ಅಣ್ಣನ ಹೆಸರು ಹೇಳುತ್ತಮ್ಮ. ಇವ ತೊರವಿ ಲಕ್ಕನ ಮ್ಯಾಣ್ಯ ಅವ್ರ ಸರ ಒಂದ ಗತ್ತು ಬಾರಿಸ್ತಾನ ನೋಡ್ಬೇಕು ಸರ್. ಡೊಳ್ಳು ಬಡಿವೆಲ್ಲಿ ಧ್ಯಾನವನ ಇದೊಂದು ವಿಶೇಷದ. ಇವನ್ ಡೊಳ್ಳು ಬಾರಿಸೋದು ನೋಡ್ಬೇಕು ಎಲ್ಲಾರು. ಅಣ್ಣ ಒಂದ ಗತ್ತಾನ ನೋಡೋಣ ಹೆಂಗ್ ಬಿಡ್ತೀವಿ. ಓಕೆ, ಮಾನ್ಯ ಡೋಳು ಹರಿದದ ಈಗ ಹರಿದ್ರು ನಾವು ಹತ್ತು ಡೋಳು ತಂದಾನ ಇಟಲಕ್ಕ ಮತ್ತೊಂದು ಡೋಳು ತಂದು ಕೊಡ್ತೀನಿ ನಿನಗೆ. ಕರೆಕ್ಟ್ ಡೋಳು ಬಡಿ ಬಕ್ಕನಿ. ಓಕೆ.